ಅದು ಖಾಲಿ ಆಗ್ಬಿಡ್ತು.
ಇದು ನಮ್ಗೆ ಫಸ್ಟ್ ಟೈಮ್ ಈ ತರ ಫೀಲಿಂಗ್, ಪಾಪು ಸಂಬಂಧ ಬಟ್ಟಿ ಎಲ್ಲ ಶಾಪಿಂಗ್ ಮಾಡಿದ್ದು, ಅದಕ್ಕೆ ತೋರ್ಸಾಕತ್ತೀವಿ ಅಂತ.
ಹಾ ಹೌದು.
ಏನ ತಂದಾರಪ್ಪ ಅವನಿಗೆ ಗಾಡಿ, ಅಯ್ಯೋ ನನಗೆ ಬೇಷ ಆತ್ ಬಿಡ ದೊಡ್ಡ ಮಟ.
ಗಾಡಿ ತಂದ್ರೆ ಈಗ. ಹ್ಮ್ ಹ್ಮ್ ಹನಿಮೂನ್.
ಇನ್ನೂ ಊಟ ಮಾಡಿಲ್ಲ ನಾವು, ರಸಮಲೈ ತಿನ್ನಾಕತ್ತೀವಿ ಎಲ್ಲರೂ ಒಂದೊಂದು. ದೀಪ ಎರಡು. ಬೇಬಿಗೆ ಸೋಪು ಶಾಂಪೂ ಏನೇನು ಬೇಕೆಲ್ಲ ತೊಗೊಳಕ್ ಬಂದೀನಿ. ಎಲ್ಲ ನಾನು Johnson's powder, body lotion, shampoo.
Body lotion कितना?
ಬೇಬಿಗೆ diaper, body lotion, shampoo, powder, ಸಾಬಾನು ಎಲ್ಲ ತೊಗೊಂಡೀನಿ. ಈಗ ನೆಕ್ಸ್ಟ್ ಬಟ್ಟೆ ಇಲ್ಲ ಅವನಿಗೆ ಡೈಲಿ ಯೂಸಿಗೆ. ಒಂದು ಸ್ವಲ್ಪ ಟೈಟ್ ಆಗ್ಯಾವ, ಒಂದು ಸ್ವಲ್ಪ ಕಲಿ ಕಲಿ ಆಗ್ಯಾವ, ಹಳೆ ಆಗ್ಯಾವ. ಅದಕ್ಕೆ ಒಂದೆರಡು ಟಿ ಶರ್ಟ್ ತೊಗೋಬೇಕಂತ ಮಾಡೀನಿ. ಸಣ್ಣ ಹುಡ್ರಿಗೆ ಸಿಗು ಕಡಿಮೆ ಡೈಲಿ ಯೂಸಿಗೆ ಇಲ್ಲಿ, ಮತ್ತೆ ದೂರ ಹೋಗ್ಬೇಕಾಗತ್ತೆ. ನೋಡೋಣ ಬರ್ರಿ ಸಿಗ್ತಾವ. ಗೈಸ್, ಈಗ ಜಸ್ಟ್ ಅಂಗಡಿ ಓಪನ್ ಮಾಡ್ಯಾರ ಅವರು, ಇನ್ನೂ ಸಾಮಾನು ಹಂಗೆ ಅದಾವ. ಈ ಥರ ತೊಗೊಂಡ್ರ ಚಳಿ ಜಾಸ್ತಿ, ಫುಲ್ ಸ್ಲೀವ್ ಇದ್ರೆ ಚಂದ. ಚಡ್ಡಿ ಅವನಿಗೆ ಹಾಕಂಗಿಲ್ಲ ಬಿಡಂಗಿಲ್ಲ, ಇರಲಿ, ಆದ್ರೆ ಅದ್ರ ಜೋಡಿ ಬರ್ತದೆ. ಗೈಸ್, ಇದು ಭಾಳ ದೊಡ್ಡದಾಗಿ ಬಿಡುತ್ತೆ ಇದು.
ಅದೇ ಇದು ದೊಡ್ಡದಾಗ್ಬಿಡುತ್ತೆ ಅಂತ ಅದಕ್ಕೆ.
ಒಂದು five months six month baby correct ಆಗುತ್ತೆ ಇದು.
ಹ್ಮ್ ಸಿಕ್ಸ್ ಮಂತ್ ಆಧಾರ ಫುಲ್.
ಹಾಂ ಗೈಸ್, ಇದಕ್ಕೆ ಮಂಕಿ ಕ್ಯಾಪ್ ಐತಿ ಈ ಥರ, ಇದ್ರ ಜೊತೆ ಪ್ಯಾಂಟ್ ಐತಿ. ಇದು ಕರೆಕ್ಟ್ ಆಗತ್ತೆ, ಆದ್ರೆ ಈ ಥರ ಇದ್ರ ಒಂದು ಸ್ವಲ್ಪ ಇರಿಟೇಟ್ ಆಗುತ್ತೆ ಅವನಿಗೆ, ಹಾಕೊಳಂಗೂ ಇಲ್ಲ. ನೋಡು ಇದೊಂದು ನೋಡ್ರಿ ಬೇಬಿ ಶಾಪಿಂಗ್ ಇಷ್ಟೇ ಐತಿ. ಅವರು ಇರಂಗಿಲ್ಲ ಅಷ್ಟು ತುಟ್ಟಿ ಇರ್ತಾವ ಪಾಪುಗಳು ಬಟ್ಟೆ, ಪ್ರಾಡಕ್ಟ್ಸ್, ಶಾಂಪೂ. ಅವು ದೊಡ್ಡವರು ಶಾಂಪೂ ಇರಂಗಿಲ್ಲ ಅಷ್ಟು ತುಟ್ಟಿ ಅದ ಪಾಪು ಶಾಂಪೂಗಳು. ಏನ್ ಮಾಡಾಕತ್ತೀರಿ ಇಬ್ರು? ಹಲೋ, ಕೇಳವಲ್ತ, ಇನ್ನೊಂದ್ಸಲ ಕೇಳಿಸ್ತಾ ಇಲ್ಲ. ಏನಾಗಿ? ಹ್ಮ್ ತಗೋ ಎರಡ್ ಸಾವಿರ ರೂಪಾಯಿ ನೋಡಿ ಎಷ್ಟಕ್ಕೆ
ತಂದೆ ಯಾರು ಬಟ್ಟಿ ನಿನ್ನ ಶಾಪಿಂಗ್ ಬಟ್ಟಿ. ಅಯ್ಯ ಏನಾಗ್ತಾನ ಒಬ್ಬೊಬ್ನ ಒಬ್ಬೊಬ್ನ ಏನಾಗ್ತೈತಿ ಕೂಚು.
ತಗೋ ತಂದಿ ನೋಡ. ಬಟ್ಟಿ ಏನ ಅನ್ನಕತ್ತಿದ್ಯಲ್ಲ,
ಅಯ್ಯ ಅಯ್ಯ ಅಯ್ಯ, ನಿಮ್ ಪಪ್ಪ ನಿಂಗ್ ಚಾಪಿಂಗ್ ಅನ್ಕೊಂಡ ಚಾಪಿಂಗ್.
ಕಲರ್ ಇಷ್ಟ ಆಗಲಿಲ್ಲ ಅಂದ್ರೆ ಬೈಬೇಡ, ಕಲರ್ ಇಷ್ಟ ಆಗಲಿಲ್ಲ ಅಂದ್ರೆ ಬೈಬೇಡ. ಏನು ತಂದಿ ನೋಡು, ನಿಂದು ಶಾಪಿಂಗ್ ತಂದಿ ನೋಡು.
ನಾನು
ಇದೇ ನಿನ್ನ ಶಾಪಿಂಗ್ ಆಗ, ದೀಪನ್ ಶಾಪಿಂಗ್. ಮತ್ತು ಇದೊಂದು ನಿನಗೊಂದು ಇದು ತಂದಿ ನೋಡು, ಅದು ಇದು ಹಳಿದಾಗಿತ್ತಲ್ಲ, ಅದಕ್ಕೆ ಇದನ್ನ ಹಾಕು ಹೊಸದು.
ಏನು ಸ್ಕಾರ್ಫಾ?
ಕಟ್ಕೊ ನೋಡಮ್ಮ ಹಂಗೆ. ಹ್ಞೂ ಹ್ಞೂ ಚಂದ ಐತೆ ನೋಡು. ಇಷ್ಟೇ ಇರಲಿ, ಕಟ್ಕೊಂಬಿಡು ಹಿಂಗೆ.
ಹ್ಞೂ ಹಾಂ, ತಂಡಿ.
ಏನೇನು ತಂದೀನಿ ನೋಡ್ರಿ ಪಾಪು ಸಂಬಂಧ. ಎರಡು ಸಾವಿರ ರೂಪಾಯಿ ಶಾಪಿಂಗ್ ಮಾಡ್ಕೊಂಬಂದೇನಿ ಮುಂಜೆ ಮುಂಜಾನೆ ಹೋಗಿ. Diaper, powder, soap, shampoo, ಹ್ಞೂ ಹಾಂ ಮತ್ತು ಇದು ಬಾಡಿ ಲೋಷನ್.
Shampoo ಏನು? ಬೇಬಿ ಶಾಂಪೂ ಏನು? ಹೌದಾ? ಬಾಡಿ ಲೋಷನಾ?
ಹಾಂ ಇಷ್ಟ.
ಹ್ಞೂ
ಮತ್ತು ಇದು ಒಂದು ಡೈಲಿ ಯೂಸಿಗೆ, ಇದು ಫುಲ್ ತೋಳ. ಹಾಂ ಇದೊಂದು ಫುಲ್ ತೋಳ, ಅದ್ರ ಜೊತೆ ಪ್ಯಾಂಟ್.
ಹಾಂ, ಚಂದ ಐತಿ. ಹ್ಞೂ
ಮತ್ತು ಇದು ಒಂದು ಸ್ವಲ್ಪ ತಂಡಿದ್ದಾಗ
ಸಾಫ್ಟ್ ಅದ ನೋಡಿ ಬಟ್ಟೆ.
ಎಲ್ಲ ಸಾಫ್ಟ್ ತರ್ತಾರೆ. ಮತ್ತು ಇದು ಡೈಲಿ ಯೂಸಿಗೆ.
ಹ್ಞೂ ಅಬ್ಬಾವು ಜಾಕೆಟಾ?
ಹಾಂ ಸ್ವೆಟ್ರ್ ಮೆತ್ತಗೈತೆ, ಒಳಗೆ ಭಾರಿ ಐತೆ ನಾವು.
ಅದು ಫುಲ್ ದಪ್ಪಾಗಿತ್ತಲ್ಲ ನಿನ್ನೆ ಹಾಕಿದ್ದು.
ಹಾಂ ಭಾಳ ದಪ್ಪ ಆಗಿತ್ತು ಅದು, ಇರಿಟೇಟ್ ಆಕಿತ್ತು.
ಹ್ಞೂ
ಇದು ಹಾಕೊಂಡ್ರೆ ಸುಮ್ಮನೆ ಇರ್ತಾನ, ಒಳಗೆ ಮೆತ್ತಗೈತಿ ಇದು.
ಹಾಂ
ಮತ್ತು ಅವನಿಗೆ ಎರಡು ಕುಂಚಿ, ಅವು ಹಳೆ ಆಗ್ಯಾವ.
ಹ್ಞೂ ಅಬ್ಬಾ, ಎರಡು ಕೊಂಚಿಗೆ ಬಂದಪ್ಪ.
ಹಾಂ ಕೊಳೆನ ಮ ಒಣಗಲ್ಲ ಜಲ್ದಿ, ಅದಕ್ಕೆ ಎರಡು ತಂದೀನಿ ಅವನ್ನ.
ಯಾವ್ದು ಅವು? ಹೌದು, ದಪ್ಪಾಗ ಜಾಸ್ತಿ. ಹೌದು.
ಮತ್ತು ಇವು ತಂದೀನಿ. ಇದ್ರಾಗ ಎರಡು ಟಿ ಶರ್ಟ್ ಬರ್ತಾವೆ. ಒಂದು ಹಾಫ್ ತೋಲ್ ಟಿ ಶರ್ಟ್, ಹಾಂ ಇದು ಒಂದು ಫುಲ್ ಹಾಫ್ ಸ್ಲೀವ್ ಇದು ಇದು ಒಂದು ಎರಡು ಅದ್ರ ಜೋಡಿಗಳು.
ಹ್ಞೂ
ಒಂದು ಎರಡು ಮೂರು ನಾಲ್ಕು ಟಿ ಶರ್ಟ್, ನಾಲ್ಕು ಚಡ್ಡಿ, ಎರಡು ಕುಂಚಿಗೆ.
ಚಂದದ.
ಎಷ್ಟು ನನಗೆ ಎರ್ಯಾಕ್ ಬೇಕಲ್ಲ ಕೊಬ್ಬರಿ ಎಣ್ಣೆ ಬಾಟ್ಲಿ, ಇಟ್ಟಿಟ್ಟು ಎಣ್ಣೆ ಹಾಕ್ಬೇಕು ಅವನಿಗೆ.
ಖಾಲಿ ಆಗಿತ್ತು. ಇದು ಬಂದಾಗ ಇಂಥದ್ದು ತಗೊಂಬಂದಿದ್ದ, ಅದು ಖಾಲಿ ಆಗ್ಬಿಡ್ತು.
ಇದು ನಮ್ಗೆ ಫಸ್ಟ್ ಟೈಮ್ ಈ ಥರ ಫೀಲಿಂಗ್ ಪಾಪು ಸಂಬಂಧ ಬಟ್ಟಿ ಎಲ್ಲ ಶಾಪಿಂಗ್ ಮಾಡಿದ್ದು, ಅದಕ್ಕೆ ತೋರ್ಸಾಕತ್ತೀವಿ ಒಂಥರ ಏನೋ.
ಹಾ ಹೌದು.
ಇನ್ಮೇಲೆ ಡೈಲಿ ತಿಂಗಳ ತಿಂಗಳ ವಾರ ವಾರ ಇರ್ತಾವೆ. ಈ ಸಲ ಫಸ್ಟ್ ಟೈಮ್ ಈ ಥರ ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ದು, ಅದಕ್ಕೆ ತೋರ್ಸಂಗಾತು, ತೋರ್ಸಾಕತ್ತೀವಿ. ಹ್ಞೂ let's go, ಮುಂದಿನ ಕಾರ್ಯಕ್ರಮಗಳು ಮಾಡೋನು. ಟಿಫನ್ದೆಲ್ಲ ಹಳೇದಾಗಿತ್ತು, ಒಂದ ಹಾಕೊಂಡು ನಾರ್ತಿತ್ತು, ಅದಕ್ಕೆ ಇದನ್ನ ಒಂದು ತಂದೀನಿ.
ನಡ್ ಸ್ಕಾರ್ಫಾ ಒಂದು ಎಷ್ಟು ನೂರು ರೂಪಾಯಿ ಇದಕ್ಕೆ?
ಹ್ಞೂ ನಿನಗ ಪಾಪುಗ ಎಲ್ಲ ತಂದೀನಿ, ನನಗೇನು ತೊಗೊಂಡಿಲ್ಲ ನಾನು.
ನಿನಗೆ ಏನು ತಗೊಂಬಂದಿ? ಅಟ್ಟ ಶಾಣೆ ಐತೆ ನನ್ನ ಗಂಡ.
ಹ್ಞೂ ಏ ಶಾಣೆ, ಏ ನೋಡಲ್ಲಿ, ನಿಮಗೆ ನಿಮಗೆ ತಂದಿನ, ನಿಮಗೆ ತಂದೀನಿ ನಾ. ಏನು ತಗೊಂಡೀನಿ, ಏನ್ ತಗೊಂಡೀನಿ, ಏನ್ ತಗೊಂಡೀನಿ? ಏನೂ ಇಲ್ಲ. ಕೊರಚು ನನಗೂ, ನನಗೂ ಕೊರ್ಚು, ಬಟ್ಟೆ ಕೊರ್ಚು, ಬಟ್ಟೆ ಕೊರ್ಚು, ಕೊಡ್ಸೆ.
ಕೊಡಿಸ್ತೀನಿ ಪಪ್ಪ, ನೀ ನನಗೆ ಸಾಲಿ ಕಲ್ಸು, ನೌಕರಿ ಕೊಡಿಸು, ನೀನು ಕೊಡಿಸ್ತೀನಿ ಮುಂದೆ ಅಂತ.
ಹಿಂಗ್ ಮಾಡ್, ನನಗೆ ಹಿಂಗ್ ಮಾಡ್, ಹಿಂಗ್ ಮಾಡ್, ಮುಟ್ಟು ಹಿಂಗ್ ಮುಟ್ಟು. ಹ್ಮ್ ಮಕ್ಕ ದೊಡ್ಡಪ್ಪನ ಮನೆಗೆ ಹೋಗು ಮಕ್ಕೋ. ಗೈಸ್, ಇವತ್ತು ಅವ್ರ ದೊಡ್ಡಪ್ಪನ ಮನೆಗೆ ಹೊಂಟ ನಾವು. ಇವತ್ತು ಒಂದು ಸ್ವಲ್ಪ ಹಂಗೆ ಹೋಗ್ಬೇಕು, ಒಂದು ಸ್ವಲ್ಪ ಕೆಲಸ ಐತ ಒಂದು, ಹಂಗೆ ಅವ್ರ ದೊಡ್ಡಪ್ಪನ ಮನೆಗೆ ಒಂದು ವಿಸಿಟ್ ಹಾಕ್ಸ್ಕೊಂಡು ಬರ್ತೀವಿ ಇವತ್ತು ಹೋಗಿ.
ಅಲ್ಲೇ ಹೋಗಮ್ಮ. ಹ್ಮ್, ನಡಿ ನಡಿ. ಇಲ್ಲಿ ಚಳಿ ಜಾಸ್ತಿ ಐತಿ ಇಲ್ಲಿ ಮೇಲೆ, ಅಲ್ಲೇ ಇರಾಕತ್ತಿ ಇವತ್ತೊಂದಿನ.
ನಡ್ರಿ.
ಚಲೋ
ಇಲ್ಲಿ ನಮ್ದು ಎತ್ತರ ಆಗತ್ತಲ್ಲ, ಗಾಳಿ ಜಾಸ್ತಿ ಬರುತ್ತೆ. ಇಲ್ಲಾಂದ್ರ ಫುಲ್ಲು ಕ್ಲೋಸ್ ಮಾಡ್ಕೊಂಡು ಕುಂದಿರ್ಬೇಕು ನಾವು.
ಹೋತೋ.
ಅಲ್ಲಿ ಸ್ವಲ್ಪ ಬೆಚ್ಚಗಿರುತ್ತ. ಭಾಳ ದಿನ ಆಯ್ತು ಹೋಗಿಲ್ಲ ಪಾಪನು. ಫಸ್ಟ್ ಟೈಮ್ ಅವ್ರ ಮನೆ ಕರ್ಕೊಂಡು ಹೊಂಟೀವಿ. ಬರ್ರಿ ಹೋಗಮು. ಇಲ್ಲಿ ಏನೇನು ಮುಗಿಸ್ಕೊಂಡು ಪ್ರೇಮು ಊಟ ಮಾಡಕತ್ತಾನ ಈಗ. ನಾ ಚಾ ಕುಡಿತೀನಿ. ಅದು ನಾಷ್ಟ ಆಗೈತಿ ಆಲ್ರೆಡಿ. ಸಜ್ಜಕ ಮಾಡ್ಕೊಂಡು ತಿಂದು ನಾ ಮುಂಜಾನೆನೆ. ಜಲ್ದಿ ತಿಂದ್ಬಿಡ್ಬೇಕು ನಾನು, ಇಲ್ಲಾಂದ್ರೆ ಪಾಪುಗ ಸರ್ದಿ ಆಗ್ಬಿಡುತ್ತೆ. ಅದಕ್ಕೆ ತಿಂದು ಈಗ ಅವನು ಊಟ ಮಾಡ್ತಾನ, ನಾನು ಚಾ ಕುಡ್ದು ಚಾ ಬ್ರೆಡ್ ತಿಂದು ಹೋಗುಂಬರ್ರಿ. ಅಲ್ಲೇ ಪಾಪುಗ ಜಳಕ ಮಾಡ್ಸಮು. ನಮ್ಮ ಆರು ನನ್ನ ನೋಡಿ ನಗ್ತಾ ಅವನೇ ನಗ್ತಾ ಅವನೇ ನಗ್ತಾ ಅವನೇ. ಆರು ಆರು ಅವನು ಅವನು ಸಾಮಾನ್ಯ ಇದ್ರಾಗ ಹಾಕಿ ಇಟ್ಟು ಬಿಡಮು. ಪೌಡ್ರ, ಬಾಡಿ ಲೋಷನ್, ಕಾಜಲ್ ಗೀಜಲ್, ಶಾಂಪು ಸಾಬಾನಲ್ಲಿ ಒಳಗಿಡ್ಬೇಕು. ಆರ ಒಂದು ಬಾಕ್ಸ್ ಒಳಗೆ ಹಾಕಿ ಇಟ್ಬಿಡ್ಬೇಕು.
ಕರೆಗತ್ತ ನೋಡ ಕೈ ಕೈ.
ಓಪ ಬಂದೆಪ್ಪ ಬಂದೆಪ್ಪ ಅಂತ ಆಡಪ್ಪ ತಳಗ. ಏನ್ ನೋಡ್ರಿ, ಫೋನ್ ನೋಡ್ಕೋತ ಊಟ ಮಾಡಾಕತ್ತ ನೋಡ್ರಿ.
ಫೋನ್ ನೋಡ್ಕೊತ ಅವತ್ತು ಊಟ ಮಾಡೋದು.
ಬರ್ರಿ ಗೈಸ್, ರೆಡಿಯಾಗಿ ಹೊಂಟೀವಿ. ಹಂಗೆ ನಮ್ಮ ಅಣ್ಣಾರ ಮನೆಗೆ, ದೊಡ್ಡಪ್ಪರ ಮನೆಗೆ ಹೊಂಟಾನ ಆರವ್ ಇವತ್ತ. ಟಿವಿ ಗಿವಿ ಎಲ್ಲ ಮನೆ ಖಾಲಿ ಮಾಡಾಕತ್ತೀವಿ. ಟಿವಿ ಗಿವಿ ಎತ್ಕೊಂಡು
ಅಲ್ಲಿ ಎಂಟರ್ಟೈನ್ಮೆಂಟ್ ಏನೂ ಇಲ್ಲಲ್ಲ, ಟಿವಿ ಬೇಕು.
ಹೋಗೊಂಬರ್ರಿ. ಇದನ್ನ ಒಳಗಿಡ್ಬೇಕು, ಇಲ್ಲ ಒಳಗಿಡ್ಬೇಕು.
ಕೊಟ್ಲ ಇಲ್ಲೇ ಇರ್ತೇನೆ.
ಏ ಒಳಗಿಡ್ತಾರೆ.
ನಿಂತೀವಿ ಇಲ್ಲಿ. ಅಕ್ಕಾರು ನಮ್ಮ ಆರವ್ ನೋಡ್ತಾರಂತ ಅಲ್ಲಿ ಹೋಗ್ಯಾನ ಆರವ, ದೀಪ ಅಲ್ಲಿ ಹೋಗ್ಯಾರ. ಅವ್ರು ಬಂದಿಂದ ಹೋಗುದಿ. ಗೈಸ್, ಬಟ್ಟಿ ನೋಡ್ರಿ ಮನೆ ತುಂಬ ಹೆಂಗಾಗ್ಯಾವ. ಬಿಸಿಲು ಬೆಳಗತ್ತಿಲ್ಲ. ನಮ್ಮ ಆರವನು ಬಟ್ಟೆ ಒಂದು ಸ್ವಲ್ಪ ಅಷ್ಟೇ ಹಂಗೆ ಹಿಂಗೆ ಮಾಡಿ ಒಣಗಿಸಾಕತ್ತೀವಿ. ನನ್ನ ಜಾಕೆಟ್ ಒಣಗಿಲ್ಲ. ಒಂದು ಸ್ವಲ್ಪ ಹಾಸ್ಪಿಟ್ಲ್ ಹೋಗಬೇಕು ಆರವನ್ ಕರ್ಕೊಂಡು. ಲಾಸ್ಟ್ ಇನ್ನೂ ವ್ಯಾಕ್ಸಿನೇಷನ್ ಒಂದು ಐದು ದಿನ ಆರು ದಿನ ಅಷ್ಟೇ ಉಳ್ದೈತಿ. ಅವರು ನೆಕ್ಸ್ಟ್ ವ್ಯಾಕ್ಸಿನೇಷನ್ ಅಲ್ಲಿ ಮುದ್ದಾಗ ನಮ್ಮೂರಾಗಿತ್ತು, ಈಗ ಇಲ್ಲಿ ಬೆಂಗಳೂರಾಗ ಹಾಕಿಸ್ಬೇಕಲ್ಲ. ಅದಕ್ಕೆ ಡಾಕ್ಟ್ರಿಗೆ ಒಂದು ಸ್ವಲ್ಪ ಭೇಟಿ ಆಗ್ಬೇಕು, ಅವ್ರು ಏನಂತಾರೆ ನೋಡಬೇಕು, ಮಾತಾಡಿ ಮತ್ತು ನೆಕ್ಸ್ಟ್ ವ್ಯಾಕ್ಸಿನೇಷನ್ ಇಲ್ಲಿ ಹಾಗೆ ಅಲ್ಲೇ ನಮ್ಮ ಅಣ್ಣಾರ ಮನ್ಯಾಗ ಇರೋಮು. ಆಮೇಲೆ ನಾಳೆ ಎಲ್ಲ ನಾಳೆ ಬರ್ಬೋದು, ಇಲ್ಲ ಅಲ್ಲೇ ಇರಂಗಾದ್ರೆ ಅಲ್ಲೇ ಇರ್ಬೋದು, ಗೊತ್ತಿಲ್ಲ. ಬರ್ರಿ. ಬಿಸಿ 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 ಚಪಾತಿ ಬೆಚ್ಚಗಾಗಿ ಮಾಡಕತ್ತಾಳ, ಬೆಚ್ಚಗಾಗಿ ಬೆಚ್ಚನ ಚಪಾತಿ ಮಾಡಕತ್ತಾಳ ದೀಪ. ಗೈಸ್, ನಿನ್ನೆ ದೀಪ ಚಿಕನ್ ಮಾಡಿದ್ಲಲ್ಲ, ಈಗ ವಾಪಸ್ ಅದೇ ಥರ ಚಿಕನ್ನ ಮಾಡಿಸೀವಿ, ಊಟ ಮಾಡೋದು. ಅಯ್ಯ, ರೈಸ್ ಇಟ್ಟ ಚಿಕನ್ ಇಲ್ಲಿ ಐತೇನ?
ಚಿಕನ್ ಚಿಕನ್ ಚಿಕನ್, ಯಾಕಂದ್ರೆ ಇಲ್ಲಿ ಮಟನ್ ಕುರಿ ಸಿಗ್ತೈತಿ.
ಏನಾರ ಒಂದು ಸ್ಪೆಷಲ್ ಅಂದ್ರೆ ಚಿಕನ್. ಸೇಮ್ ಟು ಸೇಮ್ ಆಗೈತಿ. ಟೇಸ್ಟ್ ಒಂದು ಹೆಂಗಿರುತ್ತೆ ನೋಡ್ಬೇಕಷ್ಟೇ.
ಇಲ್ಲಿ ಮಟನ್ ತಿನ್ಬೇಕಂದ್ರ ಬರೀ ಕುರಿ ಸಿಗ್ತೈತಿ, ಏನ್ ಮಾಡ್ತಿ?
ಮಸ್ತ್ ಮಾಡ್ಯಾಳ. ಅವಾಗ ಜಳಕ ಮಾಡಿ ಮನ್ಸಿದ್ವಿ, ಈಗ ಎದ್ದಾನ. ದೀಪಕ್ ಅಡ್ಗೆ ಗಿಡ್ಗೆ ಹಚ್ಚಿ ರೆಡಿ ಮಾಡಕತ್ತಾಳ ಅವನಿಗೆ. ನೋಡ್ರಿ, ಇನ್ನ ಮಕ್ಕೊಂಡಾನ. ಎದ್ದಿಂದ ಒಂದು ನಾಲ್ಕು ಹೂಸ್ ಹೊಡಿತಾನ. ಹೂಸ್ ಹೊಡೆದು ಮೈ ಮುರಿದು ತಗೋತಾನ ಕ್ಲಾಸ್ ನಮಗೆ. ಏನ ತಂದಾರಪ್ಪ ಅವನಿಗೆ ಗಾಡಿ. ಅಯ್ಯೋ, ನನಗೆ ಬೇಷ ಆತು ಬಿಡು, ದೊಡ್ಡ ಹೋಗ್ಬಿಟ್ಟ. ಏ ಗಪ್ಪ, ಇಲ್ಲ, ಅವನಿಗೆ ರೆಡಿ ಮಾಡಕತ್ತಾರ ಅಳ್ತಾನ ನೋಡು. ಏ ಹೊಡ್ತ್ಲೆ ಹೊಡ್ತ್ಲೆ, ಹಿಡ್ಕೊಲೆ.
ಬಾ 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 ಬಾ, ಓಲು ಓಲು.
ಗಾಡಿ ಗಾಡಿ ಈಗ ನೋಡ ಇಲ್ಲಿ.
ಅವ್ರ ದೊಡ್ಡಪ್ಪ ತಂದಿದ್ದ ಕ್ಯಾಪ್ ಚಂದ ಕನತಿಪ್ಪಜ್ಜಿ. ನೊದುರ್ ನೊದುರ್ ತಗೊಂಬ ನೊದುರು.
ನಗಸ್ಲ್ಯಾಗ ಅವ್ನು ಹೇಳಕತ್ತಾನೆ, ನಗಸ್ಲ್ಯಾಗ ಅವನಿಗೆ.
ಇಲ್ಲಿ ಮಸ್ತ್ ಇಬ್ರು ಮಕ್ಕೊಂಡಿವಿ. ಪಾಪುನ ಇಲ್ಲಿ ಮ್ಯಾಲಿ ಮನಗಿಸಿವಿ, ಟಿವಿ ನೋಡ್ಕೋತ ಕುಂತೀವಿ. ರಾಜಾರಾಣಿ ಇಬ್ರು ಹೊರಗದಾರ, ಬರ್ತಾರೆ ಈಗ ಅವರು. ಎಲ್ಲರೂ ಕೂಡಿ ಒಂದು ಪಿಕ್ಚರ್ ನೋಡ್ತೀವಿ. ಗೈಸ್, ಒಂದು ಗೇಮ್ ಆಡಾಕತ್ತೀವಿ. ನಾ ದೀಪ ಈ ಕಡೆ ಹೊಳ್ ಕುಂದ್ರದಂತ, ಅಲ್ಲಿಂದ ಒಂದು ಫೋಟೋ ಹಾಕೋದು ಟಿವಿ ಒಳಗ. ಆ ಫೋಟೋನ ನಾನು ಆಕ್ಷನ್ ಮಾಡಿ ತೋರಿಸ್ಬೇಕು ಅದು ಏನಂತ. ಈ ಮೈಸೂರು ಪಾಕ್ ಅಂತ ಅಲ್ಲಿ ಹಾಕಿದ್ರು, ಆ, ಗೆದ್ವಿ, ತೋರಿಸ್ಬಿಟ್ಟೆ.
ಅಪ್ಪಾಜಿ.
ಅಂಗಡಿಯಾಗ ಎರಡು ರೂಪಾಯಿ ಸಿಗುತ್ತ ಸ್ವೀಟ್, ಖಾರ ಅಲ್ಲ ಆ ಥರ ಹೇಳಿದೆ, ತೋರಿಸ್ತೀನಿ. ಗೈಸ್ ನೋಡ್ರಿ, ಡೈನೋಸರ್ ಹಾಕಿದ್ರೆ ಟಿವಿಯಾಗ.
ಅವಾಗಿತ್ತು.
ದೀಪಾಗ ಎದ್ ನಿಂತು ಹಿಂಗ ಮಾಡಿದ ಒಂದೇ ಸಲ ಕಾ ಡೈನೋಸರ್. ಫಸ್ಟ್ ಅದನ್ನ ಕ್ಲೂರ ಹೇಳ್ಬೇಕಲ್ಲ, ಅದನ್ನ ಹೆಂಗ್ ಹೇಳ್ಬೇಕು? ಹ್ಮ್
ಅದನ್ನ ಹೇಳ ಒಟ್ಟ ಆತರ ಅದನ್ನ ಇದು ಮಾಡಿ ಹೇಳೋದು.
ಹ್ಮ್ ತಡಿ ಹೇಳ.
ಹಾ ಹಾ
ಹ್ಮ್
ಇದು ಏನೈತಿ ಈಗ ಟಿವ್ಯಾಗ ಇದು
ದೊಡ್ಡದಿರುತ್ತ
ಹ್ಮ್
ಬಂದೈತಲ್ಲ, ಇದನ್ನ
ಸಿಂಟ್ಯಾಕ್ಸ್ ನೀರ್ ಹಾಕೋದು ಸಿಂಟ್ಯಾಕ್ಸ್.
ಹಾ ಒಂದೇ ಸಲ ಕೇಳಿ ತೋರ್ಸಲ್ಲ, ಎಲ್ಲಿ ತೋರ್ಸಲ್ಲಿ.
ಹೇಳಿದ.
ಕರೆಕ್ಟ್ ಅದ.
ದೀಪ ಒಂದೇ ಸಲ ಕೇಳ್ಬಿಟ್ಲಲ್ಲ ಸಿಂಟ್ಯಾಕ್ಸ್.
ಶಾಣೆತನ ಮಾಡಿ ಸಿಂಟ್ಯಾಕ್ಸ್ ಹೊಡೆದಿಟ್ಟಾನ. ಮಾಡಿ ಮಾಡಿದೆ ಸಿಂಟ್ಯಾಕ್ಸ್ ಅಂದ್ರೆ.
ಮತ್ತೆ ತಮ್ಮ ಈ ಸಲ ಹೊಡೆದಿಡ್ತೀನಿ, ಈ ಸಲ ಕಂಡಿಡ್ರಿ.
ಹಾ.
ಹಾ, ಆಯ್ತು. ಹ್ಮ್
ಹ್ಮ್
ಸ್ಟಾರ್ಟಾ?
ಇದು ಹಿಂಗೈತಿ, ಅದು ಬಂದೈತಿ.
ಹ್ಮ್ ಕಿಟಕಿ.
ಹಾ, ಎಂತ ಹೇಳ್ತಾನ ನೋಡಿ ಇವ.
ಏ, ನಾ ಒಂದೇ ಸಲ ಹೌದು, ಅದ್ ಅದ್ ನೀ ಮಾಡೋ ಈ ಸದ ಕಂಡಿಡಿಲಾರ್ದಂಗ ಮಾಡಿ ನೋಡು.
ತೋರ್ಸ್ ತೋರ್ಸಲ್ಲಿ. ಯಾರು ಸಣ್ಣ ಹುಡ್ರು ಹೇಳ್ತಾರ ಅಂತ ಮಾಡಿ. ಹಾ, ತಡಿ ತಡಿ ತಡಿ, ಏನಿದೆ?
ಹ್ಮ್
ಹಾ,
ಹ್ಮ್
ಈ ಸಲ ಇದು ಮಾಡಿ
ಫಸ್ಟಿಂದ ಹೇಳ್ಕೋತ ಹೋಗ್ತೀನಿ, ಅದನ್ನ ಇದು ಮಾಡ್ಕೋಂತ ಹೆಂಗ ಅದು ಏನಂತ ಹೇಳ.
ಹಾ ಹಾ ಹ್ಮ್
ಹ್ಮ್
ಇದೈತಿ ನೋಡ್ರಿ ಸಲ.
ಹ್ಮ್ ಹ್ಮ್ ಹನಿಮೂನ್. ಅಯ್ಯೋ ಹನಿಮೂನ್.
ಅದನ್ನ ಹೇಳಿದ್ರಪ್ಪ, ನಿಮ್ಮೂರನ್ನೋದನ್ನ ಹೇಳ್ಬಿಟ್ಟು.
ನೆಕ್ಸ್ಟ್ ಹೇಳಿದಲ್ಲ ನಾವು
ಈಗ
ಹಾ
ಮೂರು ಮೈಸೂರು ಪಾಕ್ ಒಂದೇ ಲೇಟ್ ಮಾಡಿವಿ, ಆಮೇಲೆ ಎಲ್ಲ ಒಂದೊಂದು ಚಾನ್ಸ್ ಹೇಳ.
ಹಾ, ಅದೊಂದ ಲೇಟ್. ಹ್ಮ್
ಹ್ಮ್ ಹ್ಮ್ ಮಾಡಿ ತೋರ್ಸುವಾಗ ಇಲ್ಲ ನೋಡಿ, ಮಾಡಿ ತೋರ್ಸಾಕತ್ತಾನ.
ಗೈಸ್, ಟೈಮು ಒಂದು
ಯಾರು ತರ್ಸ್ಯಾಳ ಅಂತ ಗೊತ್ತಾಯ್ತು.
ಅವನಿಗೊಂದು
ಹತ್ತು ಗಂಟೆ ಆಗೈತಿ, ಇನ್ನೂ ಊಟ ಮಾಡಿಲ್ಲ ನಾವು. ರಸ್ಮಲೈ ತಿನ್ನಾಕತ್ತೀವಿ ಎಲ್ಲರೂ ಒಂದೊಂದು, ದೀಪ ಎರಡು. Hi guys, good morning. ಈಗ ಎದ್ದೀವಿ. ದೀಪ ಏ ಬಾಯ್ ಬಾಯ್. ಬಟ್ಟೆ ಗಿಟ್ಟಿ ಒಣಗಾಕ ತಳಗೆ ಹಾಲು ಬ್ರೇಕ್ ತಂದು ಕುಡ್ದು ಹೋಗಮ್. ಈಗ ಹೋಗಮ್ಮ ಇಲ್ಲ?
ಹ್ಮ್
ಹ್ಞೂ,
ಏಯ್, ನಾಳೆ.
ನಾಳೆ ಅಂತ. ಈಗ ಎಲ್ಲರೂ ಕೂಡಿ ಮಶ್ರೂಮ್ ಮಾಡಕತ್ತಾರ. ಮಶ್ರೂಮ್ ತಿನ್ನಾಕತ್ತೀವಿ ಭಾಳ ದಿನದ ಮೇಲೆ. ಮಶ್ರೂಮ್ ತಿಂದು ವಾಪಸ್ ನಮ್ಮ ನಮ್ಮ ಮನೆಗೆ ನಾವು ಜೈ ಅನ್ನೋದು ಇವತ್ತು. ಒಂದು ವಾರ ಆದ್ಮೇಲೆ ಅವ್ರು ಅಲ್ಲಿ ಬಂದು ಅಲ್ಲೇ ಇರ್ತಾರ. ಅವಾಗ ಟೈಮ್ ಸ್ಪೆಂಡ್ ಮಾಡ್ಬೋದು ಆರಾಮಾಗಿ.
ಊಟ ಮಾಡಿ ಎಬ್ಸಿದ್ರ ಆತು ಬ. ಈಗ ಎರಡುವರೆ ತಾಸು ಆತು ಮಕ್ಕೊಂದು, ಮೂರುವರೆಗೆ ಎಬ್ಸಿದ್ರ ಊಟ ಮಾಡಿ.
ಎರಡು ತಾಸಿಗೆ. ಹ್ಞೂ ಗೈಸ್, ಸಿಲ್ವರ್ ಪ್ಲೇ ಬಟನ್ ನೋಡ್ರಿ, ನೋಡಿಲ್ಲ ನಾವು, ಅಬ್ಸರ್ವ್ ಮಾಡಿಲ್ಲ. ಸ ಸ್ವಲ್ಪ ಸೈಜ್ ಕಡಿಮೆ ಮಾಡ್ಯಾರ ಈ ಸಲ. ಪಾಸಿಂಗ್ ಲ್ಯಾಕ್ ಸಬ್ಸ್ಕ್ರೈಬರ್
ಏ ಯಾರಿಗೂ ಓದಕ ಬರಲ್ಲ ನೋಡಿ, ಒಬ್ಬರಿಗೆ ಓದಕ್ ಬರ್ತಾ ಅದನ್ನ ಓದಿ ಹೇಳ್ಬೇಕನ್ನ.
ಅದ್ರ ಮ್ಯಾಲೆ ಏನೈತೆ ಅಂತ ಓದಿ ಹೇಳಿದ್ ನಾನು. ಗೈಸ್, ಈಗ ಒಂದು ರೂಲ್ಸ್ ರೂಲ್ ಅನ್ನಾಗತ್ತೆ ನೋಡಿ. ರೀಲ್ ಶೂಟ್ ಮಾಡ್ತೀವಿ. ಹೆಂಗಿರುತ್ತಂದ್ರೆ ರೀಲ್ ಬರೀ ನಗುದು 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 ನಗುದು, ಆ ಥರ ರೀಲ್. ಬರ್ರಿ ಶೂಟ್ ಮಾಡಮು. ಎಲ್ಲರೂ ಅದಾರ ಇದ್ರಾಗ. ಪಾಪು ಮಕ್ಕೊಂಡೈತಿ, ಅದಕ್ಕೆ ಶೂಟ್ ಮಾಡಾಕತ್ತೀವಿ. ಬರ್ರಿ ಆಡಿಯನ್ಸ್, ಈ ಆರ್ಟಿಸ್ಟ್ ಬರ್ರಿ. Hello, one two three, mic test, mic test. ಇವತ್ತು ನಮ್ಮ ಅಣ್ಣಾರ ಮೈಕ್ ಒಳಗೆ ಮಾಡಾಕತ್ತೀವಿ. ವಾಯ್ಸ್ ಏನಾರ ಚೇಂಜಸ್ ಇರುತ್ತಾ, ಸೇಮ್ ಇರುತ್ತಾ ಗೊತ್ತಿಲ್ಲ.
ನಾ ಕರೆ ಕರೆ ಲವ ಮಾಡಂಗಿಲ್ಲ ನೀವು.
ಹ್ಞೂ ಆಯ್ತು,
ಹ್ಞೂ, ಕಟ್ಕೊಂಬ.
ಬರ್ರಿ.
ಹಾ, ಸ್ವಲ್ಪ ಆರಾಮಿರಲ್ಲ ನಿನಗ, ಸ್ವಲ್ಪ ಸೀರಿಯಸ್ ಅನಿಸ್ಬೇಕಿಲ್ಲ.
ಹಾಂ ಬರ್ರಿ. ನಕ್ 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 ಹೊಟ್ಟಿ ಬ್ಯಾನಾಗ ಹೋತ್ ರೀಲ್, ಹಂಗೈತಿ ರೀಲ್. ನಮಗಂತೂ ಅಷ್ಟು ನಗು ಬಂದೈತಿ, ನಿಮಗೆ ನೋಡೋರಿಗೆ ಎಷ್ಟು ನಗು ಬರುತ್ತೆ ಗೊತ್ತಿಲ್ಲ. ಬರ್ಬೋದು, ಬರದೇ ಇರ್ಬೋದು, ಬೇಯ್ಬೋದು, ಆ ಥರ ಐತಿ ರೀಲ್. ಬರೇ ನಗುದ ನಗುದ ನಗುದ. ಫಸ್ಟ್ ರೀಲ್ ಬರ್ತಾ, ಆಮೇಲೆ ಲಾಗ್ ಬರುತ್ತೆ. ಅರೋ ನೋಡ್ರಿ, ಇದನ್ನು ಯಾವ ರೀತಿ ಮಾಡಿಟ್ಟಾನ ಹಿಂಗೆ. ಇದು ಇದು ಸ್ಟೈಲ್ ಇಷ್ಟ ಇಲ್ಲ ಅಂತ ಅವನಿಗೆ, ಅದಕ್ಕೆ ಹಿಂಗೆ ಮಾಡ್ಯಾನ. ಹಿಂಗೆ ಇಷ್ಟ ಅಂತ ಅವನಿಗೆ. ಇವತ್ತೊಂದಿನ ಇಲ್ಲೇ ಮುಕ್ಕೊಂಡಿವಿ, ಇಲ್ಲೇ ಸ್ಟೇ ಆಗಿವಿ. ನಾಳೆ ಎದ್ದು ಮನೆಗೆ ಹೋಗಿ ಹೋಗಿ ಹೋಗ್ತೀವಿ ನಾಳೆ ಬೆಳಗ್ಗೆ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋದು. Next vlog take care, bye.
Bye bye.
Love you all, take care, bye. ಸಿಗು ನೆಕ್ಸ್ಟ್ ವ್ಲಾಗ್ ಒಳಗೆ. Bye guys, love you.